ಓಂಕಾರ ಮಂತ್ರ ಮೂರು ಸರಿ ಹೇಳೋಣ. ಎಲ್ಲರೂ ಸ್ಟ್ರೈಟ್ ಆಗಿ ಕೂಡ್ರಿ, ಕಣ್ಣು ಮುಚ್ಚ್ರಿ. ಓ ನಿಧಾನವಾಗಿ ಕೈಯನ್ನು ಉಜ್ರಿ, ನಿಮ್ಮ ಕಣ್ಣಿಗೆ ಹಚ್ಕೋರಿ, ನಿಧಾನವಾಗಿ ಕಣ್ಣನ್ನ ತೆಗೀರಿ. ಹಿಂದೇನ್ ಮಾಡೋಣ ನಾವಂದ್ರ, ಒಂದನೇ ತರಗತಿಯಲ್ಲಿ ಬರುವಂತಹ ಹಿಂದೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತಹ ಹಿಂದೆ ಮುಂದೆ ಮಧ್ಯ ಅದ್ರ ಬಗ್ಗೆ ನಾವು ತಿಳ್ಕೊಂಡ್ರು. ಗಣಿತ ವಿಷಯದಲ್ಲಿ ಬರುವಂಥದ್ದು ಯಾವುದು? ಹಿಂದೆ ಮುಂದೆ ಮಧ್ಯ, after numbers, before numbers, between numbers ಅಂತ ಇಂಗ್ಲಿಷ್ ನಾವು ಕರಿತೀವಿ. ಇಲ್ಲಿ ಮೊದಲಿಗೆ ನೀವು ಇದು ತಿಳ್ಕೊಕಿಂತ ಮೊದಲ ಒಂದನೇ ಚಟುವಟಿಕೆಯಲ್ಲಿ ನಾವು ಇಲ್ಲಿ ಏನ್ ಮಾಡೋಣ ಅಂದ್ರ, ಇಲ್ಲಿ ಲಕ್ಷ ಕೊಡ್ರಿ ಎಲ್ಲಾರು. ಇವೆಲ್ಲ ವಸ್ತುಗಳು ನೀವು ನೋಡಿರಿ. ಇದೇನಿದು? ಗೊಂಬೆ. ಇದು ಇದು Yes, good. ಇಲ್ಲಿ ನೋಡ್ರಿ, ಈ ಬದನೆಕಾಯಿ ಮತ್ತು ಗೊಂಬೆಯ ಮಧ್ಯದಲ್ಲಿ ಏನಿದೆ? ಏನಿದೆ? ಬಾಳೆಹಣ್ಣಿನ ಮುಂದೆ ಏನೈತಿ? ಬಾಳೆಹಣ್ಣಿನ ಹಿಂದೆ ಗೊಂಬೆ. ಗೊಂಬೆಯ ಮುಂದೆ ಬಾಳೆಹಣ್ಣಿನ ಮುಂದೆ ಬದನೆಕಾಯಿಯ ಹಿಂದೆ ಬಾಳೆಹಣ್ಣಿನ ಹಿಂದೆ. ಈ ತರ ಹಿಂದೆ ಮುಂದೆ ಮಧ್ಯ, ಆಫ್ಟರ್ ಬಿಫೋರ್ ಯಾವ್ದಿದು ಬಿಟ್ವೀನ್, ಗೊತ್ತೈತಲ್ಲ? ಇದು ಮೊದಲನೇ ಚಟುವಟಿಕೆ. ಈಗ ಎರಡನೇ ಚಟುವಟಿಕೆದಲ್ಲಿ ಏನ್ ಮಾಡೋಣ ಅಂದ್ರೆ, ನಾವು ಇಲ್ಲಿ ಸೊನ್ನೆಯಿಂದ ಒಂಬತ್ತರವರೆಗೆ ಏನ್ ಬರ್ತೀನಿ ನಾನು? ಕೆಲವೊಂದು ಅಂಕಿಗಳನ್ನ ಬರ್ತೀನಿ ಸೊನ್ನೆಯಿಂದ ಒಂಬತ್ತರವರೆಗೆ. ಇಲ್ಲಿ ನಾವು ಸೊನ್ನೆಯಿಂದ ಈ ಮುಂದಿನ ಸ ಅಂಕಿಗಳನ್ನ ಯಾವ ರೀತಿ ಹೇಳೋದು ನೋಡ್ರಿ. ಸೊನ್ನೆ ಆಗನ ಯಾವ್ದು ಬರುತ್ತಾ? ಯಾವ ಅಂಕಿ? ಒಂದ್. ಒಂದಾಗನ ಯಾವ ಅಂಕಿ ಬರುತ್ತಾ? ಎರಡಾಗನ? ಮೂರಾಗನ? ನಾಲ್ಕು ಅಂಕಿ. ನಾಲ್ಕಾಗನ? ಐದು ಅಂಕಿ. ಐದಾಗನ? ಆರಾಗನ? ಏಳರ ನಂತರ? ಎಂಟರ ನಂತರ? ಮುಂದಿನ ಅಂಕಿಗಳು ಯಾವ ರೀತಿ ಗೊತ್ತೈತಲ್ಲ? ಇನ್ನು ಹಿಂದಿನ ಅಂಕಿಗಳು ಯಾವ ರೀತಿ ನೋಡ್ರಲಿ. ಒಂಬತ್ತರ ಹಿಂದೆ ನೋಡ್ರಲಿ, ಒಂಬತ್ತರ ಹಿಂದಿನ ಅಂಕಿ ಯಾವುದು?
ಎಂಟರ ಹಿಂದಿನ ಅಂಕಿ, ಏಳರ ಹಿಂದಿನ ಅಂಕಿ, ಆರರ ಹಿಂದಿನ ಅಂಕಿ, ಐದರ ಹಿಂದಿನ ಅಂಕಿ, ನಾಲ್ಕರ ಹಿಂದಿನ ಅಂಕಿ, ಮೂರರ ಹಿಂದಿನ ಅಂಕಿ, ಎರಡರ ಹಿಂದಿನ ಅಂಕಿ, ಒಂದರ ಹಿಂದಿನ ಅಂಕಿ. ಇದು ಎರಡನೇ ಚಟುವಟಿಕೆ, ಗೊತ್ತಾಯ್ತಲ್ಲ? ಅದೇ ರೀತಿಯಾಗಿ ಮಧ್ಯದ ಅಂಕಿಗಳನ್ನು ನೋಡ್ರಿ. ಮೂರು ಮತ್ತು ಐದರ ಮಧ್ಯದ ಅಂಕಿ ಯಾವ್ದೈತಿ? ನಾಲ್ಕು. ಐದು ಮತ್ತು ಏಳರ ಮಧ್ಯದ ಅಂಕಿ. ಈ ರೀತಿ ನೀವು ಎರಡನೇ ಚಟುವಟಿಕೆಯಲ್ಲಿ ತಿಳ್ಕೊಂಡ್ರಿ, ಹಿಂದೆ ಮುಂದೆ ಮಧ್ಯ. ಈ ಮೂರನೇ ಚಟುವಟಿಕೆಯಲ್ಲಿ ಏನ್ ಮಾಡೋಣ ಅಂದ್ರ, ನೀವು ಈಗಾಗಲೇ ನಿಮ್ಗೆ ಗೊತ್ತಾಯ್ತು ಈಗ ಹಿಂದೆ ಮುಂದೆ ಮಧ್ಯ. ಕೆಲವೊಂದು ವಸ್ತುಗಳ ಮುಖಾಂತರ ನೋಡಿದ್ರಿ ನೋಡ್ರಲ್ಲ, ಬೋರ್ಡ್ ಮೇಲೆ ತೋರಿಸಿದ್ ನಿಮಗ ಯಾವ ರೀತಿ ಹಿಂದೆ ಮತ್ತು ಮುಂದೆ ಮಧ್ಯದ ಅಂಕಿಗಳನ್ನ ಗುರುತಿಸೋದು ಗೊತ್ತಾಯ್ತಲ್ಲ? ಈಗ ಇಲ್ಲಿ ನೋಡ್ರಿ, ಮೂರನೇ ಚಟುವಟಿಕೆಯಲ್ಲಿ ಎಲ್ಲರೂ ಎದಿಂದ್ರಿ. ಇಲ್ಲಿ ಗಣಿತದ ಒಂದು ಅಂಕಿಗಳನ್ನ ಮಿಂಚು ಪಟ್ಟಿಗಳನ್ನ ಹಾಕಿದ್ದೀನಿ ನಾನಿಲ್ಲಿ. ನೀವೇನ್ ಮಾಡಿ, ನಾ ಒಬ್ಬೊಬ್ಬರನ್ನ ಕರಿತೀನಿ, ನಾ ಯಾವ ಅಂಕಿಯನ್ನ ಹೇಳ್ತೀನಿಲ್ಲ ಆ ಅಂಕಿಯನ್ನ ತೆಗೆದುಕೊಳ್ಳೋದು. ಹಾ, ಎಸ್ ಲಕ್ಷ್ಮೀ ಬಾಪಿ.
ಟೀಚರ್.
ಎರಡು. ಇದೆಷ್ಟು? ಎರಡು ಅಂಕಿ. Very good. ಎರಡರ ಒಂದು ಹಿಂದಿನ ಅಂಕಿ ಎಷ್ಟು ಲಕ್ಷ್ಮಿ?
ಒಂದು.
ಒಂದು. Very good. ಎರಡರ ಮುಂದಿನ ಅಂಕಿ ಮೂರೆಲ್ಲರೂ ಲಕ್ಷ್ಮಿ ಕ್ಲಾಪ್ಸ್ ಹಾಕ್ರಿ.
ಮೂರು.
Very good.
Teacher ಮ್ಯಾರಿ.
ಬಾ ಶ್ರಾವಣಿ. ನಾಲ್ಕು. ಇದೆಷ್ಟು ಅಂಕಿ? ನಾಲ್ಕು.
ನಾಲ್ಕು.
ಹೌದಿಲ್ಲ? ನಾಲ್ಕು. ನಾಲ್ಕರ ಹಿಂದಿನ ಅಂಕಿ ಎಷ್ಟು ಶ್ರಾವಣಿ? ಮೂರು. Very good. ನಾಲ್ಕರ ಮುಂದಿನ ಅಂಕಿ ಐದು. Very good.
Teacher.
S ವಿಜೇತ ಬಾಪಿ.
ಟೀಚರ್ ಮ್ಯಾರಿ.
ವಿಜೇತ ಒಂಬತ್ತು. ಎಷ್ಟಿದು?
ಒಂಬತ್ತು.
ಒಂಬತ್ತರ ಹಿಂದಿನ ಅಂಕಿ ಎಂಟು.
ಎಂಟು.
ಒಂಬತ್ತರ ಮುಂದಿನ ಸಂಖ್ಯೆ?
ಹತ್ತು.
Very good. ಎಷ್ಟು? ವಿಜೇತ ಎಲ್ಲರೂ ಕ್ಲಾಸ್ ಹಾಕ್ರಿ. ನೀ ಬಾಪಿ. ಲಾವಣ್ಯ ಎಂಟು. Yes good. ಇದೆಷ್ಟಪ್ಪಿ?
ಎಂಟು.
ಎಂಟರ ಒಂದು ಮುಂದಿನ ಸಂಖ್ಯೆ, ಮುಂದಿನ ಅಂಕಿ ಯಾವುದು?
ಒಂಬತ್ತು.
Very good. ಎಂಟರ ಹಿಂದಿನ ಅಂಕಿ?
ಏಳು.
Very good. ಎಲ್ಲ ಕ್ಲಾಸ್ ಹಾಕ್ರಿ ಲಾವಣ್ಯಾಗ. ತಿಳಿತಲ್ಲ ಯಾವ ರೀತಿಯಾಗಿ ನಾವು ಮಿಂಚು ಪಟ್ಟಿಗಳನ್ನ ಮಿಂಚು ಪಟ್ಟಿಗಳ ಮುಖಾಂತರ ಹಿಂದೆ ಮತ್ತು ಮುಂದೆ ಯಾವ ರೀತಿಯಾಗಿ ನೀವು ಗುರುತಿಸುತ್ತಿತ್ತು. ಇನ್ನ ನೀವೆಲ್ಲರೂ ಹೇಳಿದ್ದು ಇನ್ನ ನೀವೆಲ್ಲರೂ ಹೇಳಿದ್ರಷ್ಟೇ. ಇನ್ನ ಇನ್ನು ಬರೆದು ತೋರಿಸ್ಬೇಕು ನೀವು ಅಂಕಿ ಸಂಖ್ಯೆಗಳನ್ನ ಬರೆದು ತೋರಿಸ್ಬೇಕು. ನಾ ಇಲ್ಲಿಗ ನಾ ಎಲ್ಲಾರು ಹೇಳ್ತಿದ್ದೆ, ಇಲ್ಲಿ ಹಿಂದಿನ ಅಂಕಿಗಳನ್ನ ಯಾವ ರೀತಿ ಬರೆದು ಬರೆದು ತೋರಿಸ್ಬೇಕು.
Teacher. Teacher.
ತಿಳಿತು? ನೀ ಬಾಪಿ.
ಯಾರು ಬಾಯ್ ಮಾಡಂಗಿಲ್ಲ. ಇದೆಷ್ಟಪ್ಪಿ? ಯಾವ ಅಂಕಿದು?
ಐದು.
ಐದು. ಐದರ ಹಿಂದಿನ ಅಂಕಿ ಎಷ್ಟು?
ನಾಲ್ಕು.
ನಾಲ್ಕು. ವೆರಿ ಗುಡ್, ಬರ್ತೋರ್ಸು. ಹಾ, ತೋರ್ಸು.
Teacher. Teacher.
Very good. ಎಲ್ಲರೂ ರಿಹಾನ ಕ್ಲಾಸ್ ಹಾಕ್ರಿ. ಹಾ, ನೀ ಈ ಕಡೆ ನಿಂದ್ರು, ಈ ಕಡೆ ನಿಂದ್ರು. ಸನ್ನಿಧಿ
Teacher.
Teacher ಅಂದವ್ರು ಹೇಳಲ್ಲ. ಸನ್ನಿಧಿ, ಇದೆಷ್ಟು?
ಏಳು.
ಏಳು. ವೆರಿ ಗುಡ್. ಏಳರ ಒಂದು ಹಿಂದಿನ ಅಂಕಿ ಎಷ್ಟು?
ಆರು.
ಆರು. ವೆರಿ ಗುಡ್, ಬರ್ತೋರ್ಸು. ಎಸ್, ನೀ ಬಾಪಿ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಸನ್ನಿಧಿ ಕ್ಲಾಪ್ಸ್ ಹಾಕ್ರಿ. ಅಲ್ಫಿಯಾ, ಇದೆಷ್ಟು ಅಂಕಿ?
ಒಂಬತ್ತು.
ಒಂಬತ್ತು. ವೆರಿ ಗುಡ್. ಒಂಬತ್ತರ ಹಿಂದಿನ ಅಂಕಿ?
ಎಂಟು.
ಎಂಟು. ವೆರಿ ಗುಡ್, ಬರಿ. ಎಸ್, ಗುಡ್. ಅಲ್ಫಿಯಾ, ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ನೀ ಬಾಪಿ ಆಲಿಯಾ, ನೀ ಬಾ. ಅರ್ಫಾ,
ಟೀಚರ್ ಯಾರು?
ಹಿಂದಿನ ಅಂಕಿ ಗೊತ್ತಾಯ್ತಲ್ಲ, ಬಿಫೋರ್ ನಂಬರ್ಸ್ ಗೊತ್ತಾಯ್ತು. ಇನ್ನ ಮುಂದಿನ ಅಂಕಿಗಳು ಆಫ್ಟರ್ ನಂಬರ್ಸ್. ಇದೆಷ್ಟಪ್ಪಿ? ಎರಡು. ವೆರಿ ಗುಡ್. ಯೋ ಎರಡರ ಒಂದು ಮುಂದಿನ ಅಂಕಿ ಎಷ್ಟು? ಮೂರು. ವೆರಿ ಗುಡ್, ಮೂರು ಬರ್ತದೆ. ಜೋರಾಗಿ ಹೇಳ್ಬೇಕಾ ಉತ್ತರ? ಎಸ್, ಗುಡ್, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ನೀ ಬಾಪಿ. ಸೌಭಾಗ್ಯ, ಸೌಭಾಗ್ಯ, ಎಷ್ಟಿದು? ಯಾವ ಅಂಕಿದು? ಐದು. ಐದರ ಮುಂದಿನ ಅಂಕಿ ಎಷ್ಟು? ಆರು. ವೆರಿ ಗುಡ್, ಬರೀ ಆರು ತೋರ್ಸು. ಸೌಭಾಗ್ಯ, ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ನೀ ಬಾ. ಲಕ್ಷ್ಮಿ, ಲಕ್ಷ್ಮಿ ಜೋರಾಗಿ ಹೇಳಿ, ಎಷ್ಟಿದು? ಆರು. ಆರರ ಮುಂದಿನ ಅಂಕಿ ಏಳು. ವೆರಿ ಗುಡ್, ಬರಿ. ಯಾವ ರೀತಿ ಬರಿಬೇಕು? ಈ ರೀತಿ ಬರಿಬೇಕಪ್ಪಿ, ಹಿಂಗ. ಇದು ಎಷ್ಟು? ಏಳು. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ನೀ ಬಾ. ಇ- ಇನ್ ನೋಡ್ರಿ, ಮಧ್ಯದ ಅಂಕಿಗಳು ಈ ಅಲ್ಲಿ ಯಾವ ನೋಡ್ರಿ, ಮಧ್ಯದ ಅಂಕಿಗಳು ಇಲ್ಲಿ ಏನಿದೆ? ಸೊನ್ನೆ ಮತ್ತು ಎರಡು ಅಂತಿದೆ. ಈ ಸೊನ್ನೆ ಮತ್ತು ಎರಡರ ಮಧ್ಯದ ಅಂಕಿ ಎಷ್ಟು? ವೆರಿ ಗುಡ್, ಒಂದು ಬರ್ತದೆ. ವೆರಿ ಗುಡ್, ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ಸಮೃದ್ಧಿ, ಸಮೃದ್ಧಿ ಬಾಪಿ. ಇಲ್ಲಿ ಎಷ್ಟೈತಿ ಇಲ್ಲಿ? ವೆರಿ ಗುಡ್. ಎರಡು ಮತ್ತು ನಾಲ್ಕರ ಮಧ್ಯದ ಅಂಕಿ ಎಷ್ಟು? ಮೂರು ಬರ್ತದೆ. ವೆರಿ ಗುಡ್ ಸಮೃದ್ಧಿ ಕ್ಲಾಸ್. ಏಳರ ಮಧ್ಯದ ಅಂಕಿ ಆರು. ವೆರಿ ಗುಡ್, ಬರಿ. ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ಅಲ್ಲಿ ಎಲ್ಲರಿಗೂ ತಿಳಿತಲ್ಲ? ಹಿಂದೆ ಮುಂದೆ ಮಧ್ಯ. ನಿಮ್ ಕಲಿಕಾ ಚೇತರಿಕೆಯಲ್ಲಿ ಏನ್ ಕೊಟ್ಟಾರಂದ್ರ ಹಿಮ್ಮುಖ ಮತ್ತು ಮುಮ್ಮುಖ ಅಂತ ಕೊಟ್ಟಾರ. ಹಿಮ್ಮುಖ ಮುಮ್ಮುಖ ಅಂದ್ರೆ ಎರಡು ಒಂದೇ, ಹಿಂದೆ ಮುಂದೆ. ತಿಳಿತಲ್ಲ? Thank you.